Hello friends, Amith Adda YouTube ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಏನಪ್ಪ ಅಂತಂದ್ರೆ ನಿನ್ನೆ ಯಾರೆಲ್ಲ ಮ್ಯಾಚ್ ನೋಡಿದಿರಾ, ಹೇಗಿತ್ತು ಮ್ಯಾಚು? ಮ್ಯಾಚ್ ಕೂಡ ನಿನ್ನೆ ಸಿಕ್ಕಾಪಟ್ಟೆ ಒಂದು ಎಂಟರ್ಟೈನ್ಮೆಂಟ್ ಆಗಿತ್ತು ಅಂತಲೇ ಹೇಳ್ಬೋದು. ಹೇಗಪ್ಪ ಅಂತಂದ್ರೆ ಹೈದರಾಬಾದ್ ಅವರು ನಾಯಿ ಹೊಡ್ದಂಗೆ ಹೊಡೆದ್ರು ಅಂತಾನೆ ಹೇಳ್ಬೋದು ಗುರು. ಏನು ಗುರು ಅದು ಮ್ಯಾಚಾ ಅಥವಾ ಏನು ಅಂತ ಒಂದು ಅರ್ಥ ಆಗ್ತಾ ಇರಲಿಲ್ಲ. ಹೇಗಪ್ಪ ಅಂತಂದ್ರೆ ಏನೊಂದು 10 ಓವರಲ್ಲಿ ಮುಗಿಸ್ಬಿಟ್ರು ಅಂತಾನೆ ಹೇಳ್ಬೋದು. 166 ರನ್ನು. ಈ ತರನು ಮ್ಯಾಚ್ ಆಡ್ತಾರ ಅಂತ ತೋರಿಸ್ಕೊಟ್ಟಿದ್ದು ಈ ಸೀಸನ್ ಅಲ್ಲಿ ಯಾರಿಲ್ಲ, ಬರೀ ಹೈದರಾಬಾದ್ ಅವರು ಅಷ್ಟೇ. ಏನಕ್ಕಪ್ಪ ಅಂತಂದ್ರೆ ಪ್ರತಿ ಮ್ಯಾಚ್ ಕೂಡ ಅವರು ಒಂದು 300 ಅಂದ್ರೆ 300 ರನ್ ರೇಟ್ವರೆಗೂ ತಗೊಂಡು ಹೋಗ್ತಾರೆ ಅಂತಾನೆ ಹೇಳ್ಬೋದು. ನಿನ್ನೆ ಏನಾದರೂ ಅವರು ಫಸ್ಟ್ ಬ್ಯಾಟಿಂಗ್ ಏನಾದ್ರು ಮಾಡಿದ್ರೆ ಮೋಸ್ಟ್ಲಿ 300 ಕ್ರಾಸ್ ಆಗ್ಬೋದಿತ್ತ? ಕಮೆಂಟ್ ಮಾಡಿ ಗೈಸ್. ಓಕೆ, ಇನ್ನೊಂದು ಏನಪ್ಪ ಅಂತಂದ್ರೆ LSG ಅವರು ಕೂಡ ಟ್ರೈ ಮಾಡಿದ್ರು ಸ್ಟಾರ್ಟಿಂಗ್ ಅಲ್ಲಿ. ಅರ್ಲಿ ವಿಕೆಟ್ ಹೋಯ್ತು ಅಂತಾನೆ ಹೇಳ್ಬೋದು. ಎರಡು ವಿಕೆಟ್ ಹೋದ್ಮೇಲೆ ಮತ್ತೆ KL ರಾಹುಲ್ ಅವರು ಸಿಕ್ಕಾಪಟ್ಟೆ ಒಂದು ಸ್ಟ್ರಗಲ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಆದ್ರೂ ಕೂಡ KL ರಾಹುಲ್ ಏನಪ್ಪಾ ಅಂದ್ರೆ ನಾವು ಈ ತರ ಆಟನ ಯಾವತ್ತೂ ನೋಡಿಲ್ಲ. ನಮ್ಮ ಕನ್ನಡದ ಹುಡುಗ ಅಂತಂದ್ರೆ KL ರಾಹುಲ್ ಒಂಥರ ನಿಂತ್ಕೊಂಡ್ರೆ ಬ್ಯಾಟ್ ಬೀಸ್ತಾ ಇರ್ತಾರೆ. ಬಟ್ ಅದು ನಿನ್ನೆ ಆ ಥರ ಆಗ್ಲಿಲ್ಲ. ಏನಾಗಿದೆ ಅಂತ ಗೊತ್ತಿಲ್ಲ LSGಯಲ್ಲಿ. ಆದ್ರೂ ಕೂಡ ಲಾಸ್ಟಲ್ಲಿ ಬಂದ್ಬಿಟ್ಟು ಒಂದು ಸ್ವಲ್ಪ ರನ್ನ ಕಲೆ ಹಾಕಿದ್ರು ಅಂತಾನೆ ಹೇಳ್ಬೋದು LSG ಅವರು. ಬಟ್ LSG next Hyderabad batting ಬಂತು ನೋಡಿ, ಯಾರಿಗೂ ಕೂಡ ಬಿಡ್ತಾ ಇಲ್ಲ ಗುರು. ಸಿಂಗಲ್ ರನ್ನ ಬೇಡ ನಮಗೆ ಅನ್ಕೊಂಡು ಬರೀ 6 4 6 4 ಅಲ್ಲಿ 167 166 ರನ್ ಅನ್ನ ಮುಗ್ಸಾಕಿದ್ರು ಅಂತಾನೆ ಹೇಳ್ಬೋದು. ಲಿಟ್ರಲಿ ಹೇಳ್ಬೇಕು ಅಂತಂದ್ರೆ ಹೈದರಾಬಾದ್ ಅವ್ರ ಹತ್ರ ಬೇರೆ ಟೀಮ್ ಅವರು ಕಲಿಯೋದು ಸಿಕ್ಕಾಪಟ್ಟೆ ಇದೆ ಗುರು. ಏನಕ್ಕಪ್ಪ ಅಂದ್ರೆ ಈ ಬೇರೆ ಟೀಮ್ ಬೇಡ ಗುರು, ಕಾವ್ಯ ಹತ್ರ ಹೋಗ್ಬಿಟ್ಟು ಕ್ಲಾಸ್ ತಗೊಂಬನ್ನಿ, ಹೇಗೆ ನೀವು ಈ ಟೀಮ್ನ ಫಾರ್ಮ್ ಮಾಡಿದ್ರಿ, ಹೇಗೆ ನೀವು ಈ ಥರ ಎಲ್ಲ. ಬಟ್ ಸೋತಿದ್ದಾರೆ ಓಕೆ, ಹೈದರಾಬಾದ್ ಅವರು ಏನೋ ಕಂಟಿನ್ಯೂಸ್ ಆಗಿ ಗೆದ್ದಿದೆ ಅಂತ ಹೇಳ್ತಾ ಇಲ್ಲ. ಆದ್ರೂ ಕೂಡ ಅವ್ರ ಹತ್ರ ಒಂದು ಕಾನ್ಫಿಡೆಂಟ್ ಇದೆ ಗುರು. ಸೀರಿಯಸ್ಲಿ ಲಿಟ್ರಲಿ ಅದು ಒಂಥರ ಏನಪ್ಪಾ ಅಂತಂದ್ರೆ ಹೈದರಾಬಾದ್ ಅವರು ಖುಷಿ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ತರ ಈ ಸೀಸನ್ ಅಲ್ಲಿ ಎಲ್ಲ ಪ್ರತಿ ಒಂದು ನೀವು ದಾಖಲೆಯನ್ನು ಓಪನ್ ಮಾಡಿ ಅವ್ರದ್ದು ಒಂದು ಯಾರಾದ್ರೂ ಒಬ್ಬೊಬ್ರು ಇದ್ದೇ ಇರ್ತಾರೆ ಆ ದಾಖಲೆಯಲ್ಲಿ. ಬಟ್ ನಿನ್ನೆ ಏನೋ ಒಂದು ಹೈದರಾಬಾದ್ ಟೀಮ್ ಗೆಲ್ತು, ಸಿಕ್ಕಾಪಟ್ಟೆ ಖುಷಿ ಆದ್ರ ಅಂತಾನೆ ಹೇಳ್ಬೋದು ಹೈದರಾಬಾದ್ ಫ್ಯಾನ್ಸ್ ಅವರು. ಬಟ್ RCBಗೆ ಮತ್ತೆ ಇಲ್ಲಿ ಪ್ಲೇ ಆಫ್ ಕನಸು ಮುಗ್ದೋಯ್ತು ಅಂತಾನೆ ಹೇಳ್ಬೋದು. ಮೊನ್ನೆ RR ಗೆದ್ದಿದ್ರೆ ಇನ್ನೂ ಸ್ವಲ್ಪ ನಮಗೆ ಚಾನ್ಸ್ ಇತ್ತು. ಬಟ್ ನಿನ್ನೆ ಸ್ವಲ್ಪ LSG ಅವ್ರು ಗೆದ್ದಿದ್ರು ಕೂಡ ಏನೋ ಒಂದು ರನ್ ರೇಟಲ್ಲಿ ನಾವು RCB ಅವ್ರಿಗೆ ಒಂದು ಸ್ಟೆಪ್ ಮೇಲೆ ಬರೋ ಥರ ಇತ್ತು. ಬಟ್ ಏನಪ್ಪ ಅಂತಂದ್ರೆ ನಿನ್ನೆ ಕೂಡ LSG ಸೋತೋಯ್ತು, ಮೊನ್ನೆ RR ಸೋತೋಯ್ತು. ಬಟ್ ಇವತ್ತಿನ RCB match ನೋಡಬೇಕು ಏನಾಗುತ್ತೆ. ಪಂಜಾಬ್ ಮತ್ತು RCB ಇದೆ ಇವತ್ತು, ಧರ್ಮಶಾಲೆಯಲ್ಲಿದೆ. ಇವತ್ತೇನಾದರೂ RCB ಗೆದ್ರೆ ಒಂದು ಸ್ವಲ್ಪ ಪ್ಲಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದು ಕೂಡ ರನ್ ರೇಟಿಂದ ಗೆಲ್ಲಬೇಕಾಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಏನೋ ಜೀವಂತ ಇನ್ನೂ ಇದೆ, ಅಂದರೆ ವೆಂಟಿಲೇಟರಲ್ಲಿ ಇದೆ ಅಂತಲೇ ಹೇಳ್ಬೋದು RCB. ಇಲ್ಲ ಅಂತಂದರೆ ಈ ವರ್ಷ ಈ ಸಲ ಕಪ್ಪು ನಮ್ಮದೇ ಅನ್ಕೊಂಡು ತೆಪ್ಪಗಿರಬೇಕು ಅಷ್ಟೇ. ಓಕೆ, ಬಟ್ ಇನ್ನೊಂದು ಹೇಳ್ಬೇಕಪ್ಪ ಅಂದರೆ ಲಿಟ್ರಲಿ ನಿತೇಶ್ ಕುಮಾರ್ ಏನು ಗುರು ಫೀಲ್ಡಿಂಗು, ಕ್ಯಾಚ್ ಹಿಡಿದ್ರು ಒಂದು ಯಾವುದು ಬೌಂಡ್ರಿ ಲೈನಲ್ಲಿ, ಆಮೇಲೆ ಬಂದ್ಬಿಟ್ಟು ಒಂದು ಇನ್ನೊಂದು ಸಿಕ್ಸ್ ಹೋಗೋದನ್ನ ತಡೆದ್ರು. ಲಿಟ್ರಲಿ ನಿನ್ನೆ ಅವ್ರದ್ದು ಫೀಲ್ಡಿಂಗು ಕೂಡ ನಿಜ ಹೇಳಬೇಕು ಅಂದರೆ ಸಕ್ಕತ್ತಾಗಿತ್ತು ಅಂತಲೇ ಹೇಳ್ಬೋದು. ಈ ಥರ ಯಾರು ಕೂಡ ಒಂದು ಸೀಸನ್ ನೋಡಕ್ ಆಗಿರಲಿಲ್ಲ ಇಷ್ಟು ವರ್ಷದಲ್ಲಿ. ಮುಂಚೆಲ್ಲ 150 ರನ್ಸ್ ಅಂತಂದರೆ ಆವ್ರೇಜ್ ಗುರು, IPL ಅಲ್ಲಿ 150 ರನ್ ಅಂದರೆ ಆವ್ರೇಜ್ ಅಷ್ಟೇ. ಬಟ್ ಇವಾಗ 250, 270, 280ವರೆಗೂ ಹೋಗ್ತಿದ್ದಾರೆ ಅಂದರೆ ಫರ್ದರ್ ನೆಕ್ಸ್ಟ್ ಇನ್ನೇನು ಮುಂದಿನ ವರ್ಷ ಆಗ್ಬೋದು, ಇನ್ನೂ ಏನು ಮ್ಯಾಚಸ್ಗಳಿದೆ ಇದರಲ್ಲಿ ಆಗ್ಬೋದು. ಮೋಸ್ಟ್ಲಿ ನಾವೆಲ್ಲ 300 ರೀಚ್ ಆಗೋದನ್ನು ನೋಡ್ಬೋದಾ ಅಂತ ಅನಿಸ್ತಾ ಇದೆ. ಫ್ರೆಂಡ್ಸ್, ಈ ಸಲ ಕಪ್ಪು ಯಾರು ಹೊಡಿಬೋದು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫೇವ್ರೇಟ್ ಟೀಮ್ ಯಾವುದು ಅಂತ ಕೂಡ ಕಮೆಂಟ್ ಮಾಡಿ, ಲೈಕ್ ಹಾಗೆ Amith Adda YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಶೇರ್ ಮಾಡಿ. Thank you so much.